China ಕರಾಳ ಮುಖ ಬಿಚ್ಚಿಟ್ಟ ಸ್ಯಾಟಲೈಟ್, ಭಾರತವನ್ನೇ ಟಾರ್ಗೆಟ್ ಮಾಡ್ತಿರೋ ಡ್ರ್ಯಾಗನ್, ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆದ China. ಸ್ನೇಹಿತರೆ, China ಮತ್ತೊಮ್ಮೆ ಸುದ್ದಿಯಾಗ್ತಿದೆ. ಇಷ್ಟು ದಿನ ಒಂದಿಲ್ಲೊಂದು ಕಾಟವನ್ನ ಕೊಡ್ತಿದ್ದ China ಇದೀಗ ಮತ್ತೊಂದು ಕಾಟ ಕೊಡಲು ಶುರು ಮಾಡಿದೆ. ಈ ಬಾರಿ ಇಡೀ ವಿಶ್ವವೇ ವಿನಾಶಕ್ಕೆ ತೆಳ್ಳುವಂತಹ ಕೆಲಸಕ್ಕೆ ಮುಂದಾಗಿದೆ. ಇಂತಹದ್ದೊಂದು ಕೆಲಸವನ್ನ ಸ್ಯಾಟಲೈಟ್ಗಳು ತಮ್ಮ ಫೋಟೋ ಮೂಲಕ ತೋರಿಸ್ತಾ ಇದ್ದಾವೆ. ಹಾಗಾದ್ರೆ China ಮಾಡ ಹೊರಟಿರುವಂತಹ ದುಸ್ಸಾಹಸ ಎಂತಹದ್ದು, ಈ ವಿಚಾರಕ್ಕೆ ಇಡೀ ವಿಶ್ವ ಆತಂಕಕ್ಕೆ ಹೋಗಿರೋದು ಯಾಕೆ, ಅದೆಲ್ಲವನ್ನ ಈ ಸ್ಟೋರಿಯಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಸ್ನೇಹಿತರೆ, ಕುತಂತ್ರಿ ಬುದ್ಧಿಯ China ಇಷ್ಟು ದಿನ ಕರೋನಾದಿಂದ ವಿಶ್ವಕ್ಕೆ ಕಾಟ ಕೊಟ್ಟಿದ್ದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಇದೀಗ ಮತ್ತೊಂದು ಕಾಟವನ್ನ ಕೊಡಲು ಮುಂದಾಗಿದೆ. ಇಡೀ ವಿಶ್ವವೇ ಶಾಂತಿಯಿಂದ ಇರಲು ಮಾಡಿಕೊಂಡ ಒಪ್ಪಂದವನ್ನು ಮುರಿದು ವಿಶ್ವವನ್ನ ಅಪಾಯಕ್ಕೆ ತಳ್ಳಲು ಮುಂದಾಗಿದೆ. ಅಲ್ಲದೆ ಸೂಪರ್ ಪವರ್ ಆಗುವ ಸೂಚನೆಯನ್ನು ನೀಡಿದ್ದು ಇಡೀ ವಿಶ್ವವನ್ನೇ ವಿನಾಶದ ಅಂಚಿಗೆ ತಳ್ತಿದೆ. ಅದೇನಪ್ಪ ಅಂತಹದ್ದು ಅಂದ್ರೆ ಅದನ್ನ ಅಮೆರಿಕದ ಸ್ಯಾಟಲೈಟ್ ಫೋಟೋಗಳು ಬಿಚ್ಚಿಡ್ತಿವೆ. ಅದುವೇ ಪರಮಾಣು ಬಾಂಬ್ ತಯಾರಿ. ಇದರ ಬಗ್ಗೆ ನಿಮಗೆ ಸರಿಯಾಗಿ ತಿಳಿಯಬೇಕು ಅಂದ್ರೆ ಅದಕ್ಕೂ ಮೊದಲು ಈ ಪರಮಾಣು ಬಾಂಬ್ ಎಷ್ಟು ಡೇಂಜರಸ್ ಅನ್ನೋದನ್ನ ನೀವು ತಿಳಿಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ನಾನು ಹೇಳ್ಬೇಕು ಅಂದ್ರೆ ನಾವು ಸುಮಾರು 75 ವರ್ಷದ ಹಿಂದೆ ಹೋಗಲೇಬೇಕು. ಅದು ಎರಡನೇ ಮಹಾಯುದ್ಧದ ಅಂತಿಮ ಹಂತ. ಮನುಕುಲವು ಎಂದೂ ಕಂಡು ಕೇಳರಿಯದ ಅತ್ಯಂತ ಭೀಕರ ಘಟನೆಯನ್ನ ಅಂದು ನೋಡಿತ್ತು. ಅದು ಆಗಸ್ಟ್ 6, 1945ರಂದು ಹಿರೋಶಿಮದ ಜನ ಸೂರ್ಯನನ್ನ ನೋಡಿದ್ದು ಕೇವಲ ಕೆಲವು ಗಂಟೆಗಳು ಮಾತ್ರ. ಅಲ್ಲಿನ ಸುಮಾರು 1.25 ಲಕ್ಷ ಜನರಿಗೆ ಅದೇ ಕೊನೆಯ ಬೆಳಕಾಗಿತ್ತು. ಹೌದು ಸ್ನೇಹಿತರೆ, ಏನು ಎರಡನೇ ಮಹಾಯುದ್ಧ ಏನಿದೆ ಆ ಸಮಯದಲ್ಲಿ ಒಂದು ಬಾಂಬನ್ನು ಹಾಕಲಾಗುತ್ತೆ. ಪರಮಾಣು ಬಾಂಬ್ ಹೇಗಿರುತ್ತೆ, ಅದರ ಪ್ರಭಾವ ಹೇಗಿರುತ್ತೆ ಎನ್ನುವುದನ್ನು ಮೊದಲು ತಿಳಿದಿದೆ 1945ರಲ್ಲಿ. ಅದು ಕೂಡ ಲಿಟಲ್ ಬಾಯ್ ಎನ್ನುವಂತಹ ಬಾಂಬ್. ಸ್ನೇಹಿತರೆ, 500 ಅಡಿ ಎತ್ತರದಿಂದ ಈ ಬಾಂಬನ್ನು ಹಾಕಲಾಗುತ್ತೆ. ಸುಮಾರು 4 ಟನ್ನಷ್ಟು ಇದ್ದಂತಹ ಬಾಂಬ್ ಇದನ್ನು ಹಾಕಿದ ತಕ್ಷಣ ಸುಮಾರು 13 ಕಿಲೋಮೀಟರ್ ಜಾಗವನ್ನು ಸುಟ್ಟು ಭಸ್ಮ ಮಾಡುತ್ತೆ. ಅಲ್ಲಿ ಯಾರು ಕೂಡ ಯಾರನ್ನೂ ಕೂಗಿ ಕರೆಯೋದಿಲ್ಲ ಸಹಾಯಕ್ಕೆ. ಯಾಕಂದರೆ ಕ್ಷಣ ಮಾತ್ರದಲ್ಲಿ 13 ಕಿಲೋಮೀಟರ್ ಏನಿರುತ್ತೆ ಅದು ಸುಟ್ಟು ಭಸ್ಮವಾಗಿರುತ್ತೆ. ಜನರೆಲ್ಲ ಕರಗಿ ಆವಿಯಾಗೋಗಿರ್ತಾರೆ. ಅಂದರೆ ಅದರ ಎಫೆಕ್ಟ್ ಎಷ್ಟಿರುತ್ತೆ ಅಂತ ಯೋಚನೆ ಮಾಡಿ. ಇದಷ್ಟೇ ಸಾಲದು ಅಂತ ಮತ್ತೊಂದು ಆಘಾತ ಕೂಡ ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಅದು ಆಗಸ್ಟ್ 9. ಅದಾದ 3 ದಿನದ ಬಳಿಕ ಮತ್ತೊಂದು ಪರಮಾಣು ಬಾಂಬನ್ನು ಅಮೆರಿಕ ಹಾಕುತ್ತೆ. ಆಗಸ್ಟ್ 9ರಂದು ಇಲ್ಲಿ ಲಿಟಲ್ ಬಾಯ್ ಹಾಕಿರೋದಿಲ್ಲ, ಮತ್ತೆ ಫ್ಯಾಟ್ ಮ್ಯಾನ್ ಎನ್ನುವಂತಹದ್ದನ್ನು ಹಾಕಲಾಗುತ್ತೆ. ಇದರಲ್ಲಿ ಯುರೇನಿಯಂ ಬದಲಿಗೆ ಪ್ಲುಟೋನಿಯಂ ಅನ್ನ ತುಂಬಲಾಗಿರುತ್ತೆ. ಯಾಕಂದ್ರೆ ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಸ್ನೇಹಿತರೆ. ಈ ಬಾಂಬ್ ಬಿದ್ದಿದ ಕ್ಷಣ ಮಾತ್ರದಲ್ಲಿ ನಾಗಸಾಕಿ ಸುಟ್ಟು ಭಸ್ಮವಾಗುತ್ತೆ. ಇದರ ಎಫೆಕ್ಟ್ ಯಾವ ಲೆವೆಲ್ಗಿರುತ್ತೆ ಅಂದ್ರೆ ಇಲ್ಲಿ ಜನವಸತಿ ಇತ್ತ ಎನ್ನುವಂತಹ ಸಾಕ್ಷಿ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಆ ರೀತಿಯಾಗಿ ಈ ಪರಮಾಣು ಬಾಂಬ್ ಧ್ವಂಸವನ್ನ ಮಾಡುತ್ತೆ. ಅಲ್ಲಿದ್ದಂತಹ ಕೆರೆಗಳು, ಕೊಳ್ಳಗಳು ಬಿರುಕು ಬಿಟ್ಟು ಬರಡು ಭೂಮಿಯಾಗುತ್ತೆ. ಗಗನಚುಂಬಿ ಕಟ್ಟಡಗಳು ನೆಲಸಮವಾಗ್ತವೆ. ಏನಿತ್ತೋ ಎಲ್ಲವೂ ಸುಟ್ಟು ಭಸ್ಮವಾಗುತ್ತೆ. ಅದನ್ನ ಯಾರಾದ್ರೂ ನೋಡಿದ್ರಾ ಅನ್ನುವಂತಹ ಪ್ರತ್ಯಕ್ಷದರ್ಶಿ ಕೂಡ ಯಾರು ಉಳಿಯೋದಿಲ್ಲ. ಯಾಕಂದ್ರೆ ಅಲ್ಲೇನು ಉಳಿಯೋದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಇದರ ಪ್ರಭಾವ ಇಂದೂ ಕೂಡ ಇದೆ. ನಿಮ್ಮೆಲ್ರಿಗೂ ಗೊತ್ತಿರಬೇಕು. ಅಂದ್ರೆ ಈ ಹಿರೋಶಿಮಾ ನಾಗಸಾಕಿಯಲ್ಲಿ ಸುಮಾರು 1.25 ಲಕ್ಷ ಜನರು ಈ ಪರಮಾಣು ಬಾಂಬ್ನಿಂದ ಸತ್ತು ಹೋಗ್ತಾರೆ.
ಈಗಲೂ ಕೂಡ ಅಲ್ಲಿ ಹುಟ್ಟುವಂತಹ ಮಕ್ಕಳಲ್ಲಿ ಅಂಗವೈಕಲ್ಯ ಇದೆ. ಅಷ್ಟರ ಮಟ್ಟಿಗೆ ಸುಮಾರು 75 ವರ್ಷ ಆದರೂ ಕೂಡ ಒಂದು ಪರಮಾಣು ಏನಿದೆ ಅದರ ಎಫೆಕ್ಟ್ ಇಲ್ಲಿವರೆಗೂ ಹೊಡಿತಾ ಇದೆ. ಇಂತಹದ್ದನ್ನು ಭೀಕರತೆಯನ್ನು ಅಮೆರಿಕ ಕಂಡಿತ್ತು. ಅದಕ್ಕೆ ಈಗ ಅಮೆರಿಕ ಈ ಪರಮಾಣು ಏನು ಯಾವುದೇ ವಿಚಾರ ಬಂದರೂ ಕೂಡ ಅಮೆರಿಕ ಫಸ್ಟ್ ಬರುತ್ತೆ, ಅದನ್ನು ತಡೆಯಲು ಮುಂದಾಗುತ್ತೆ. ಆದರೆ ಇಂತಹ ಭೀಕರತೆಯನ್ನು ತಿಳಿದಿರುವಂತಹ ಅಮೆರಿಕ ಇದೀಗ ಚೀನಾದ ಬಳಿ ಹೋಗಿ ಒಂದು ಒಪ್ಪಂದಕ್ಕೂ ಕೂಡ ಮುಂದಾಗ್ತಾ ಇದೆ. ಯಾಕಂದರೆ ಅದಕ್ಕೆ ಕಾರಣವೂ ಇದೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನಿಮ್ಗೆ ಇನ್ನೊಂಚೂರು ಇನ್ಫಾರ್ಮೇಷನನ್ನು ಕೊಡಬೇಕು. ಅದೇನಪ್ಪ ಅಂದರೆ ಸ್ನೇಹಿತರೆ, ಈ ಯುದ್ಧದ ನಂತರವೇ ಈ ಅಮೆರಿಕ ಏನು ವಿಶ್ವದ ದೊಡ್ಡಣ್ಣ ಅನ್ನಿಸ್ಕೊಳ್ಳೋದು. ಯಾಕಂದರೆ ಆ ಪರಮಾಣು ಬಾಂಬನ್ನು ಹಾಕಿದ ನಂತರ ಅಮೆರಿಕದ ಮುಂದೆ ಯಾರೂ ಇಲ್ಲ ಅಂತ ಎಲ್ಲ ದೇಶಗಳು ಒಪ್ಕೊಳ್ತವೆ. ಅದಾದ ಬಳಿಕ ಅಮೆರಿಕ ವಿಶ್ವದ ದೊಡ್ಡಣ್ಣನಾಗಿ ಹೊರಬರುತ್ತೆ. ಮನುಕುಲವೇ ಎಂದು ಕೇಳರಿಯದ ಈ ದುರಂತವನ್ನ ಸೃಷ್ಟಿಸಿದ್ದು ಎರಡು ಬಾಂಬ್ಗಳು, ಲಿಟಲ್ ಬಾಯ್ ಮತ್ತು ಫ್ಯಾಟ್ ಮ್ಯಾನ್ ಎನ್ನುವಂತಹ ಬಾಂಬ್ಗಳು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇನ್ನೊಂದು ವಿಚಾರ ನಿಮಗೆ ತಿಳಿದಿರಲಿ ಸ್ನೇಹಿತರೆ, ಒಂದು ಅಂದಾಜಿನ ಪ್ರಕಾರ ಲಿಟಲ್ ಬಾಯ್ ಮತ್ತು ಫ್ಯಾಟ್ ಮ್ಯಾನ್ ಏನಿದ್ದಾವೆ ಇವುಗಳ ಹಲವು ಪಟ್ಟು ಶಕ್ತಿಯುತವಾದಂತಹ ಅಣು ಸಿಡಿ ತಲೆಗಳು ನಮ್ಮ ಬಳಿ ಇದ್ವೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಫ್ಯಾಟ್ ಮ್ಯಾನ್ ಮತ್ತೆ ಈ ಲಿಟಲ್ ಬಾಯ್ ಏನಿದೆ ಅದು ಜಸ್ಟ್ 1% ಅಷ್ಟೇ. ಅಂದರೆ ಅವಾಗ ಕೇವಲ ಪ್ರೈಮರಿ ಏನು ಸ್ಕೂಲ್ ಇದೆಯೋ ಆ ಲೆವೆಲಲ್ಲಿ ಓದ್ತಾ ಇದ್ದವು ಅಂದ್ಕೊಂಡ್ರೆ ಇವಾಗ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದಾವೆ. ಅಂದರೆ ನಿಮಗೆ ಸಿಂಪಲಾಗಿ ಹೇಳಬೇಕು ಅಂದರೆ ಆಗಿನ ತಂತ್ರಜ್ಞಾನ ಜಸ್ಟ್ ಇಷ್ಟಿತ್ತು, ಈಗಿನ ತಂತ್ರಜ್ಞಾನ ಇಷ್ಟು ದೊಡ್ಡದಾಗಿದೆ. ಅಂದರೆ ಈಗ ಇರುವಂತಹದ್ದು ನಮ್ಮ ಹತ್ರ ಆಗ 2 ಅಣು ಬಾಂಬ್ ಇದ್ದರೆ ಈಗ ನಮ್ಮ ಹತ್ರ 15,000ಕ್ಕೂ ಹೆಚ್ಚು ಈ ಪರಮಾಣು ಬಾಂಬ್ಗಳಿವೆ. ಕೇವಲ 1% ಈ ಪರಮಾಣು ಬಾಂಬನ್ನು ಬಳಸಿದ್ರೆ ಇಡೀ ವಿಶ್ವವನ್ನೇ ಸುಟ್ಟಾಕಬಹುದು. ಇಷ್ಟೆಲ್ಲ ಇದ್ರೂ ಕೂಡ ಇದೀಗ china ಮತ್ತೆ 2030ರ ವೇಳೆಗೆ 1000 ಪರಮಾಣು ಬಾಂಬ್ಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವಂತಹ ಕೆಲಸಕ್ಕೆ ಮುಂದಾಗಿದೆ. ಅದು ಕೂಡ ತನ್ನ ನೆಲದಲ್ಲಿ ಇಂತಹ ಒಂದು ಸ್ಕೆಚ್ ಅನ್ನು ಕೂಡ ಹಾಕಿದೆ. ಹೌದು ಸ್ನೇಹಿತರೆ, ಇದೀಗ china ಇಂತಹದೊಂದು ಪರಮಾಣು ಪರೀಕ್ಷೆಗೆ ಮುಂದಾಗಿದ್ದು ಲೂಪ್ ನೂರ್ ಪರಮಾಣು ಕೇಂದ್ರದಲ್ಲಿ ಇಂತಹದೊಂದು ತಯಾರಿಗಳನ್ನು ಮಾಡಿಕೊಂಡಿದೆ. ಇಂತಹ ವರದಿಯನ್ನು ನ್ಯೂಯಾರ್ಕ್ ಟೈಮ್ಸ್ ಏನಿದೆ ಅದು ಇದೀಗ ಬಿತ್ತರಪಡಿಸಿದೆ. ಆದರೆ ಇದನ್ನು ನ್ಯೂಯಾರ್ಕ್ ಟೈಮ್ಸ್ ವರದಿಯನ್ನು china ತಿರಸ್ಕರಿಸಿದ್ದು, ಈ ವರದಿಯಲ್ಲಿ ಹೇಳಿರುವಂತೆ ಏನೂ ಇಲ್ಲ ಅಂತ ಹೇಳಿದೆ. ಆದರೆ ಆ ವರದಿಯಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದೆ, 2017ರಿಂದ ಇದರ ತಯಾರಿ ನಡೆಯುತ್ತಿದೆ. ಈ ಹಿಂದೆ ಇದ್ದಂತಹ ಹಳೆ ಕಟ್ಟಡಗಳನ್ನು ಈಗ ಹೈಟೆಕ್ ಮಾಡಲಾಗಿದೆ, ಸುತ್ತಲೂ ಬೇಲಿ ಹಾಕಿದ್ದು ಪರಮಾಣು ತಯಾರಿಕೆಗೆ ಏನೆಲ್ಲ ಬೇಕೋ ಅದೆಲ್ಲವನ್ನ ಮಾಡಿದೆ ಅಂತ ವರದಿ ಹೇಳಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ಇಂತಹ ಸಮಯದಲ್ಲಿ ಈ ಪರಮಾಣು ಬಾಂಬ್ಗಳು ಬೇಕಾ? ನಿಮಗೆ ಒಂದು ಅಂದಾಜಿನ ಪ್ರಕಾರ ಹೇಳಬೇಕು ಅಂದರೆ ಪ್ರತಿ ವರ್ಷ ನಮ್ಮ ವಿಶ್ವದ ಏನು ದುಡ್ಡಿದೆ ಅದರಲ್ಲಿ 7 ಟ್ರಿಲಿಯನ್ನನ್ನು ಬಳಸಲಾಗುತ್ತಂತೆ ಈ ರಕ್ಷಣೆಗೆ, ಈ ಪರಮಾಣು ಬಾಂಬ್ಗಳಿಗೆ. ಇದನ್ನು ಬಡತನಕ್ಕೋ ನಿರುದ್ಯೋಗ ನಿವಾರಣೆಗೋ ಬಳಸಿದರೆ ಹೇಗಿರುತ್ತೆ ಅಲ್ವಾ? ಆದರೂ ಕೂಡ ಇದನ್ನು china ಕೇಳ್ತಿಲ್ಲ. ಚೀನಾಗೆ ಈಗ ಸೂಪರ್ ಪವರ್ ಆಗುವಂಥ ಆಸೆ ಇದೆ. ಆ ಕಾರಣದಿಂದ ಅದೆಲ್ಲವನ್ನ ಸೈಡಿಗಿಟ್ಟು ಮತ್ತೆ ಪರಮಾಣು ಬಾಂಬನ್ನು ತಯಾರಿಸಲು ಮುಂದಾಗಿದೆ. ಇದನ್ನು ಗಮನಿಸಿದ ಅಮೆರಿಕದ ಅಧ್ಯಕ್ಷರೇನಿದ್ದಾರೆ ಅವರು ಕೂಡ ಚೀನಾಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಆದರೆ ಈಗ China ತಯಾರಿಸ್ತಿರುವಂತಹ ಈ ಪರಮಾಣು ಬಾಂಬ್ ಯಾರನ್ನ ಟಾರ್ಗೆಟ್ ಮಾಡಿದೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆಯಾಗಿದೆ. ಈಗ China ಈ ಪರಮಾಣು ಬಾಂಬನ್ನು ತಯಾರಿಸಿ ಅಮೆರಿಕಕ್ಕೆ ಟಕ್ಕರ್ ಕೊಡ್ತಿದ್ಯಾ ಅಥವಾ ಇಂಡಿಯಾಕ್ಕೆ ಟಕ್ಕರ್ ಕೊಡ್ತಿದ್ಯಾ? ಯಾಕಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇಂಡಿಯಾ ಇದೀಗ ಚೀನಾವನ್ನು ಬೀಟ್ ಮಾಡಲು ಒಂದೊಂದೇ ಹೆಜ್ಜೆಯನ್ನು ಮುಂದೆ ಇಡ್ತಾ ಇದೆ. ಆ ಕಾರಣಕ್ಕೆ ಭಾರತವನ್ನು ಟಾರ್ಗೆಟ್ ಮಾಡಿರಬಹುದಾ ಅಥವಾ ಅಮೆರಿಕವನ್ನೇ ಟಾರ್ಗೆಟ್ ಮಾಡಿರಬಹುದಾ ಗೊತ್ತಿಲ್ಲ. ಇದೆಲ್ಲದಕ್ಕೂ ಉತ್ತರ ಚೀನಾದಲ್ಲಿ ಮಾತ್ರ ಇದೆ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇವೆ. ಇಂತಹದ್ದೇ ಸ್ಟೋರಿಗಾಗಿ ಸದಾ ನೋಡ್ತಾ ಇರಿ Lion TV Kannada.